ಲೆಕ್ಕ ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಮೇಲೆ ಒಂದಿಷ್ಟು ಒಳ್ಳೆಯ ವಿಷಯಗಳನ್ನ ಅವರು ಪ್ರಸ್ತಾವನೆ ಮಾಡಿದ್ರು. ಮೊದಲನೇದು, ನ ಖಾವುಂಗ ನ ಖಾನೆ ದೂಂಗ, ಈ ವಿಷಯ ಅವ್ರು ಹೇಳಿದ್ರು. ನಾನು ತಿನ್ನುವುದಿಲ್ಲ, ತಿನ್ನಾಕ್ ಬಿಡುವುದಿಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಹಿಂದಿರುವಂತಹ ಸರ್ಕಾರದಲ್ಲಿ ಬಹಳಷ್ಟು ಜನ ಆ ದುಡ್ಡನ್ನು ತಗೊಂಡು ಹೋಗಿ ಬೇರೆ ದೇಶಗಳಲ್ಲಿ ಇಟ್ಟು ಆ ಕೋಟ್ಯಾನು ಕೋಟಿ ದುಡ್ಡುಗಳನ್ನ ಅಲ್ಲೆಲ್ಲ ಇಟ್ಟು ನಮ್ಮ ದೇಶದ ಆ, ಆರ್ಥಿಕ ಸ್ಥಿತಿಯನ್ನೇ ಬುಡಮೇಲಾಗುವ ರೀತಿ ಒಳಗೆ ಮಾಡಿದ್ರು. ಅದೆಲ್ಲ ಅವ್ರ ವಿಷಯ ಗೊತ್ತಿತ್ತು. ಹಾಗಾಗಿ ನ ಖಾವಂಗ ನ ಖಾನೆ ದೂಂಗ ಅನ್ನುವಂತ ವಿಷಯವನ್ನು ಅವ್ರು ಹೇಳಿದ್ರು. ಅದ್ರ ಜೊತೆಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂತ ಮಾತನ್ನು ಹೇಳಿದ್ರು. ಜೊತೆಗೆ ಅಚ್ಛೇ ದಿನ್ ಆಯೇಗಾ, ಹಿಂದೂಸ್ತಾನ್ ಕೋ ಅಚ್ಛೇ ದಿನ್ ಆಯೇಗಾ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ರು. ಆ ಮಾತನ್ನ ಪದೇ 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 ನಮ್ಮ ವಿರೋಧ ಪಕ್ಷದವರು ಕೆಣಕ್ತಾ ಇದ್ರು. ಒಂದ್ ಸ್ವಲ್ಪ ಪೆಟ್ರೋಲ್ ಬೆಲೆ ಏನಾದ್ರು ಹೆಚ್ಚಾದ ಕೂಡಲೇನ ಮೋದಿಜಿ ಅವ್ರು ಹೇಳ್ತಿದ್ರು, ಅಚ್ಛೇ ದಿನ ಆಯೇಗಾ, ಇದೇನ ಅಚ್ಛೇ ದಿನ ಅಂತ ಕೇಳ್ತಿದ್ರು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಣ್ಣೆಯ ಬದಲಾವಣೆ, ರೇಟ್ಗಳ ಬದಲಾವಣೆ ಆದಾಗ ನಮ್ಮ ದೇಶದಲ್ಲಿ ನಾವೇನು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಆಟೋಮೆಟಿಕ್ಲಿ ಅದು ಹೆಚ್ಚಾಗ್ತಿರ್ತದೆ. ಅಂತಾರಾಷ್ಟ್ರೀಯ ಬೆಲೆಯಲ್ಲಿ ಏರುಪೇರಾದಾಗ ಅದಾಗ್ತಿರ್ತದೆ. ಇದು ಅಚ್ಛೇ ದಿನ, ಮೋದಿಜಿಯವರು ಹೇಳಿದ ಅಚ್ಛೇ ದಿನ ಇದು, ಜನರಿಗೆ ಹೊರೆ ಮಾಡ್ತಾ ಇದ್ದಾರೆ, ಇದು ಅಚ್ಛೇ ದಿನ ಅಂತ ತಿಳ್ಕೊಂಡು ಮೂದಲಿಸ್ತಾ ಇದೆ. ಅದನ್ನೆಲ್ಲ ಸಹನೆ ಮಾಡಿಕೊಂಡು ಒಂದು ಒಳ್ಳೆಯ ದಿನ ಬರ್ತದೆ, ಒಂದು ಒಳ್ಳೆಯ ಕಾಲ ಬರ್ತದೆ, ಆ ಕಾಲಕ್ಕಾಗಿ ನಾವು ಕಾಯ್ಬೇಕು ಅಂತ ಹೇಳಿ ಮೋದಿಜಿಯವರು ಈ ಜಿ ಎಸ್ ಟಿ ಅನ್ನುವಂತಹದ್ದು ಕೇಂದ್ರದಲ್ಲಿ ಎಲ್ಲರಿಗೂ, ಇಡೀ ರಾಜ್ಯದಲ್ಲಿ, ಇಡೀ ಎಲ್ಲಾ ರಾಜ್ಯಗಳಿಗೂ ಒಂದೇ ತರದ ಆ ಒಂದು ಜಿ ಎಸ್ ಟಿ ಲಾಗು ಆಗ್ಬೇಕು ಅನ್ನುವಂತಹ ವಿಷಯ ಅವರು ಒಂದು ನಿರ್ಣಯ ತಗೊಂಡು ಇಡೀ ದೇಶಕ್ಕೆ ಒಂದು ಜಿ ಎಸ್ ಟಿ ಮಾಡೋಣ ಅಂತ ತಿಳ್ಕೊಂಡು ಆ ಜಿ ಎಸ್ ಟಿ ಮಾಡಿದ್ದರ ಪರಿಣಾಮ ಕೆಲವು ರಾಜ್ಯದಲ್ಲಿ ಆಯಾ ರಾಜ್ಯದ ಟ್ಯಾಕ್ಸಸ್ ಒಂದಿಷ್ಟು ಕಡಿಮೆ ಇತ್ತು, ಅದು ಅವ್ರಿಗೆ ಹೆಚ್ಚಿಗೆ ಸಿಗಾಕ್ ಶುರು ಮಾಡ್ತು, ಅವರು ಖುಷಿ ಆದ್ರು. ಕೆಲವು ರಾಜ್ಯದವರಿಗೆ ಟ್ಯಾಕ್ಸ್ ಜಾಸ್ತಿ ಸಿಕ್ತಿತ್ತು, ಈ ಜಿ ಎಸ್ ಟಿ ಮಾಡಿದ್ಮೇಲೆ ಒಂದ್ ಸ್ವಲ್ಪ ಅವ್ರಿಗೆ ಕಡಿಮೆ ಆಯ್ತು, ಅದು ಅವ್ರಿಗೆ ಬೇಜಾರನು ಆಯ್ತು. ಆದ್ರೆ ಇಡೀ ದೇಶಕ್ಕೆ ಒಂದೇ ತರ ಜಿ ಎಸ್ ಟಿ ಇರ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಮಾಡಿದ್ರು. ಅದರಿಂದ ಬಹಳಷ್ಟು ದೊಡ್ಡ ಬದಲಾವಣೆ ದೇಶದಲ್ಲಿ ಆಯ್ತು. ದೇಶದ ಆರ್ಥಿಕ ಸ್ಥಿತಿ ಬಹಳಷ್ಟು ಸುಧಾರಣೆ ಆಯ್ತು. ಜಗತ್ತಿನ ಅತಿ ಬಲಾಢ್ಯ ರಾಷ್ಟ್ರಗಳು ಅನ್ನುವಂತಹ ರಾಷ್ಟ್ರಗಳ ಸಾಲಿಗೆ ಭಾರತವನ್ನ ತಗೊಂಡು ಹೋಗಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಯ್ತು. ಬರೀ ಬಲಾಢ್ಯ ರಾಷ್ಟ್ರ ಅಷ್ಟೇ ಅಲ್ಲ, ಅದು ಆ ಸೈನ್ಯದಲ್ಲಿರ್ಬೋದು, ಶಸ್ತ್ರಾಸ್ತ್ರದಲ್ಲಿರ್ಬೋದು, ಆಮೇಲೆ ಈ ದೇಶದಿಂದ ನಾವು ಬೇರೆ ನಮ್ಮ ಸಣ್ಣ ಸಣ್ಣ ದೇಶಗಳಿಗೆ ನಾವು ಸಹಾಯ ಮಾಡುವಂತಹದ್ರಲ್ಲಿರ್ಬೋದು, ಎಲ್ಲದರಲ್ಲೂ ನಮ್ಮ ದೇಶ ಮುಂದೆ ಬರ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಆ ದೇಶದ ಆರ್ಥಿಕ ಸ್ಥಿತಿ ಸುಧಾರಣೆ ಆಕೊಂತ ಹೋಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ ಅಂತಂದ್ರೆ, ದೇಶದ ಆರ್ಥಿಕ ಸ್ಥಿತಿ ಮೋದಿಜಿಯವರು ತಮ್ಮ ಕೈಗೆ ಅಧಿಕಾರ ತಗೊಂಡಾಗ ಜಗತ್ತಿನ ಹನ್ನೊಂದು ರಾಷ್ಟ್ರ ಹನ್ನೊಂದನೇ ನಂಬರ್ ರಾಷ್ಟ್ರ ಆಗಿತ್ತು. ಈಗ ಭಾರತ ನಾಲ್ಕನೇ ನಂಬರ್ ರಾಷ್ಟ್ರ ಆಗಿದೆ. ಅಷ್ಟು ವೇಗವಾಗಿ ಆರ್ಥಿಕವಾಗಿ ದೇಶ ಬೆಳೀತಾ ಇದೆ. ಹಾಗಾಗಿ ಈಗ ಅದೊಂದು ಒಳ್ಳೆ ಕಾಲ ಬಂದಿದೆ. ಈಗ ನಾವು ಆ ಜಿ ಎಸ್ ಟಿ ಅಲ್ಲಿ ಬದಲಾವಣೆ ಮಾಡಬಹುದು. ಜಿ ಎಸ್ ಟಿ ಅಲ್ಲಿ ಬದಲಾವಣೆ ಮಾಡಿದ್ರೆ ದೇಶಕ್ಕೆ ಲುಕ್ಸಾನ್ ಏನೂ ಇಲ್ಲ, ಲಾಭನೇ ಆಗ್ತದೆ, ಲುಕ್ಸಾನ್ ಆಗುದಿಲ್ಲ. ಇನ್ಕಮ್ ಟ್ಯಾಕ್ಸ್ ಪ್ರತಿಯೊಬ್ಬರು ಇನ್ಕಮ್ ಟ್ಯಾಕ್ಸ್ ತುಂಬುವಂಗ ಅದೊಂದು ಕಾನೂನನ್ನ ತಗೊಂಡ್ಬಂದ್ರು. ಎಷ್ಟೇ ಸಣ್ಣ ಅಮೌಂಟ್ ಇದ್ರು ಅವ್ರು ಇನ್ಕಮ್ ಟ್ಯಾಕ್ಸ್ ತುಂಬಿದ್ರೆ ಅದಕ್ಕೆ ಸಾಕಷ್ಟು ಅವರಿಗೆ ಪ್ರಯೋಜನಗಳಾಗ್ತಾವ ಅನ್ನುವಂಥದ್ದನ್ನ ಬಹಳಷ್ಟು ಜನ ಇನ್ಕಮ್ ಟ್ಯಾಕ್ಸ್ ಅನ್ನ ತಪ್ಪಿಸ್ಕೊಳ್ತಿದ್ರು. ಇನ್ಕಮ್ ಟ್ಯಾಕ್ಸ್ ತುಂಬಬೇಕಾದ್ರಿಂದ ತಪ್ಪಿಸಿ ಅದರಿಂದ ಪಾರಾಗಾಕ್ ನೋಡ್ತಿದ್ರು. ಅವರ ಒಂದಿಷ್ಟು ಅವರಿಗೆ ನೋಟಿಸ್ ಕೊಟ್ಟು ಅವ್ರಿಗೆ ದಂಡ ಹಾಕಿ ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ತುಂಬುವಂಗ್ ಮಾಡಿದ್ರಿಂದ ಆ ಸಣ್ಣ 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 ಆ ಉದ್ಯೋಗಿಗಳು, ಸಣ್ಣ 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 ಆ ಜನ ಎಲ್ಲರೂ ಈ ದೇಶಕ್ಕೆ ಏನು ಟ್ಯಾಕ್ಸ್ ತುಂಬಬೇಕಾದಂತಹ ಆ ಮಟ್ಟಕ್ಕೆ ಬೆಳೆದಿರ್ತಾರೋ ಎಲ್ಲರೂ ಟ್ಯಾಕ್ಸ್ ತುಂಬುವಂಗ ಆಗ್ಬೇಕು ಅನ್ನುವಂಥದ್ದು ಮಾಡಿದ್ರು. ಆಮೇಲೆ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ಏರ್ಸಿದ್ರು. ಈಗ ಬಹಳಷ್ಟು ಜನರಿಗೆ ಅನುಕೂಲ ಆಗುವಂಗ್ ಮಾಡ್ಯಾರ. ಬಹಳಷ್ಟು ನೌಕರರಿಗೆ ಟ್ಯಾಕ್ಸ್ ತುಂಬು ಆ ಅದರಿಂದನೂ ಸಾಕಷ್ಟು ನಮ್ಮ ದೇಶದ ಜನರಿಗೆ ಅನುಕೂಲ ಆಗಿದೆ. ಇದು ಜಿ ಎಸ್ ಟಿ ಏನಿದೆ, ಇದು ನಾಲ್ಕು ಸ್ಲ್ಯಾಬ್ ನಲ್ಲಿ ಇದ್ದದನ್ನ ಎರಡು ಸ್ಲ್ಯಾಬ್ ತಗೊಂಡ್ಬಂದ್ರು. ಆ ಇಪ್ಪತ್ತೆಂಟು ಪರ್ಸೆಂಟ್ ಅನ್ನುವಂತ ಸ್ಲ್ಯಾಬ್ ಅನ್ನು ತೆಗೆದು ಹಾಕಿದ್ರು. ಜೊತೆಗೆ ಆ ಇನ್ನೊಂದು ಹದಿನೈದು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಉಳಿಸ್ಕೊಂಡಾರ, ಐದು ಪರ್ಸೆಂಟ್ ಉಳಿಸ್ಕೊಂಡಾರ, ನಡುವಿನ ಹನ್ನೆರಡು ಪರ್ಸೆಂಟ್ ತೆಗೆದಾರ. ಹೀಗಾಗಿ ಎಲ್ಲದರ ಬೆಲೆನೂ ಈಗ ಕಡಿಮೆ ಆಗ್ತಾ ಇದೆ. ಪೆಟ್ರೋಲ್ ಬೆಲೆನೂ ಕಡಿಮೆ ಆಗ್ತದ, ಚಿನ್ನದ ಬೆಲೆನೂ ಕಡಿಮೆ ಆಗ್ತದ, ಪ್ರತಿಯೊಂದು ತರಕಾರಿ ಬೆಲೆ ಸಹಿತ ಕಡಿಮೆ ಆಗ್ತದ, ಬಟ್ಟೆಗಳ ಬೆಲೆ ಎಲ್ಲದರಲ್ಲೂ ಕಡಿಮೆ ಆಗ್ತದೆ. ಹಿಂಗಾಗಿ ನಮಗೆ ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ನಮಗೆ ಈ ದೇಶದಲ್ಲಿ ನಮಗ್ ಬೇಕಾದಂತಹ ದಿನನಿತ್ಯಕ್ಕೆ ಬೇಕಾಗುವಂತಹದ್ದು ಎಫ್ ಎಂ ಸಿ ಜಿ ಅನ್ನುವಂತಹದ್ದನ್ನು ಅದರೊಳಗೆ ವಿಷಯ ಕವರ್ ಮಾಡಿದಾರೆ. ಅವು ಎಲ್ಲವೂ ಕಡಿಮೆ ರೇಟ್ ಸಿಗಕ್ಕೆ ಶುರು ಮಾಡ್ತಾವೆ. ಕಿರಾಣಿ ಅಂಗಡಿಗಳು ಸಿಗುವಂತಹ ಎಲ್ಲಾ ವಸ್ತುಗಳು ಕಡಿಮೆ ರೇಟ್ ಸಿಗಕ್ಕೆ ಶುರು ಮಾಡ್ತವೆ. ಅದು ಇವತ್ತಿನಿಂದ ಅದು ಲಾಗು ಆಗ್ತದೆ ಅನ್ನುವಂಥದ್ದನ್ನ ಅವರು ನಮ್ಮ ಈ ದೇಶದ ಆರ್ಥಿಕ ಮಂತ್ರಿ ಆ ಅವರು ಹೇಳಿದ್ರು. ಆ ಪ್ರಕಾರ ಇವತ್ತಿನಿಂದ ಅದು ಲಾಗು ಆಗಿದೆ. ಎಲ್ಲಾ ರೇಟ್ ಕಡಿಮೆ ಆಗ್ತಾ ಇದೆ. ಇವತ್ತಿನಿಂದ ನಮ್ಮ ದೇಶದ ಜನಕ್ಕೆ ಅಚ್ಚೇ ದಿನ್ ಅನ್ನುವಂತಹದ್ದು ಬಂದಿದೆ. ಹೀಗಾಗಿ ಇಡೀ ಬೇರೆ ಬೇರೆ ದೇಶದವರೆಲ್ಲರೂ ನಮ್ಮ ದೇಶದ ಕಡೆ ನೋಡ್ತಾ ಇದ್ದಾರೆ. ಇಂತಹ ಒಂದು ಆ, ಅದ್ಭುತವಾದಂತಹದ್ದು ಒಳ್ಳೆ ಸರ್ಕಾರವನ್ನ ಮೋದಿಜಿ ಅವರು ಕೊಡ್ತಾ ಇದಾರಲ್ಲ, ಅದನ್ನ ನಾವು ಕಲಿಬೇಕು. ಪಾಕಿಸ್ತಾನದವ್ರು ಮಾತಾಡ್ತಾ ಇದಾರೆ, ಮೋದಿಜಿ ಅಂತ ಅವ್ರು ಏನಾದ್ರು ನಮ್ಮ ದೇಶಕ್ಕೆ ಆ ಪ್ರಧಾನ ಮಂತ್ರಿ ಆದ್ರೆ ನಮ್ಮ ದೇಶನೂ ಸುಧಾರಣೆ ಆಗ್ತದೆ ಅನ್ನುವಂತ ಮಾತನ್ನ ಪಾಕಿಸ್ತಾನದವ್ರು ಮಾತಾಡ್ತಾ ಇದಾರೆ. ಮೋದಿಜಿ ಅವರ ಆಡಳಿತ ವೈಖರಿ ಹೇಗಿದೆ ಅಂದ್ರೆ ಇಡೀ ಜಗತ್ತಿಗೆ ಒಂದು ಮಾದರಿ ಆದಂತಹ ವೈಖರಿ ಆಗಿದೆ. ಹಾಗಾಗಿ ಈಗೇನ್ ನಮ್ಗೆ ಜಿ ಎಸ್ ಟಿ ಬಂದದ್ರಿಂದ ಇದೇನೋ ಸ್ಲ್ಯಾಬ್ಗಳನ್ನ ಕಡಿಮೆ ಮಾಡಿದ್ರಿಂದ, ಜಿ ಎಸ್ ಟಿ ಕಡಿಮೆ ಆಗಿದ್ರಿಂದ, ಎಲ್ಲದಕ್ಕೂ ಟ್ಯಾಕ್ಸ್ ಕಡಿಮೆ ಆಗಿದ್ರಿಂದ ಇಲ್ಲಿರುವಂತಹ ಈ ದೇಶದಲ್ಲಿರುವಂತಹ ಇದೇನು ಇಂಡಸ್ಟ್ರಿಗಳಿದೆ, ಆ ಇಂಡಸ್ಟ್ರಿಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಅವಕಾಶ ಆಗ್ತದೆ. ಇಂಡಸ್ಟ್ರಿಗಳಲ್ಲಿ ಸಾಕಷ್ಟು ಹೆಚ್ಚುಗಳು ಹೆಚ್ಚು ಜನ ಉತ್ಪಾದನೆ ಮಾಡೋದಕ್ಕೆ ಬಹಳ ಅನುಕೂಲ ಆಗ್ತದೆ. ಇನ್ನ ಕಾರ್ ಇರ್ಬೋದು, ಟಿವಿ ಇರ್ಬೋದು, ಮೊಬೈಲ್ ಇರ್ಬೋದು, ಆಮೇಲೆ ಕಂಪ್ಯೂಟರ್ಸ್ ಇರ್ಬೋದು, ಎಲ್ಲವೂ ಕಡಿಮೆ ರೇಟ್ ನಮಗೆಲ್ಲ ಸಿಗಕ್ಕೆ ಶುರು ಮಾಡ್ತವೆ. ನಮ್ಮ ದೇಶ ದೇಶದ ಜನರಿಗೆ ಒಂದು ಬಹಳ ದೊಡ್ಡ ಅನುಕೂಲ ಆಗಿದೆ ಅದು ಮೋದಿಜಿಯವರಿಂದ. ಇಂಥ ಒಂದು ಅಚ್ಚೇ ದಿನ ಬಹಳ ದಿನದಿಂದ ನಾವು ಕಾಯ್ತಾ ಇದ್ದೀವಿ, ಅದು ನಮಗೆ ಇವತ್ತಿನಿಂದ ಶುರುವಾಗಿದೆ. ಅದಕ್ಕೆ ನಾವೆಲ್ಲ ನಮ್ಮ ಇಡೀ ಭಾರತೀಯ ನಾಗರಿಕರ ಪರವಾಗಿ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರ ಪರವಾಗಿ ನಾವು ಮೋದಿಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.